ಎಲ್ರಿಗೂ ನಮಸ್ಕಾರ, ನನ್ನ ಹೆಸರು ಗೌರೀಶ್. ನೀವು ನೋಡ್ತಿದ್ದೀರ Kannada fashion tech channel. ಇದು ಆಲ್ ಮಾಡಲ್ ಬ್ಲೌಸ್ ಕಟಿಂಗ್ ಸೀರೀಸ್ನಲ್ಲಿ ಎರಡನೇ ಅಧ್ಯಾಯ ಬೋಟ್ ನೆಕ್ ಬ್ಲೌಸು. ಬೋಟ್ ನೆಕ್ ಬ್ಲೌಸ್ನ ತೊಗೊಂಡು four dot blouse, deep neck blouse, princess cut blouse ಮತ್ತು ಬೋಟ್ ನೆಕ್ ಬ್ಲೌಸ್ನ ತೊಗೊಂಡು ಬೋಟ್ ನೆಕ್ ಬ್ಲೌಸ್ ಯಾವ ರೀತಿ ಕಟಿಂಗ್ ಮಾಡೋದು, single katori, double katori, full collar neck, half collar neck, heavy collar neck, ಈ ಎಲ್ಲ ಬ್ಲೌಸ್ನ ಯಾವ ರೀತಿ ಕಟಿಂಗ್ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ಮೊದಲನೇ ಅಧ್ಯಾಯ ಬಂದುಬಿಟ್ಟು ಫೋರ್ ಡಾಟ್ ಬ್ಲೌಸು. ಅದರಲ್ಲಿ ನಿಮ್ಗೆ ಆಲ್ರೆಡಿ ಫೋರ್ ಡಾಟ್ ಬ್ಲೌಸ್ನ ತೊಗೊಂಡು ಈ ಎಲ್ಲ ಮಾಡಲ್ ಬ್ಲೌಸಸ್ನ ಯಾವ ರೀತಿ ಕಟಿಂಗ್ ಮಾಡೋದಂತ ತೋರಿಸ್ಕೊಟ್ಟಿದ್ದೀನಿ. ಆ ಎಲ್ಲ ವೀಡಿಯೋಸ್ನ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ, ಯೂಟ್ಯೂಬಲ್ಲಿದೆ, ನೀವು ನೋಡ್ಬೋದು. ಇದು ಎರಡನೇ ಅಧ್ಯಾಯ ಅಂದರೆ ಬೋಟ್ ನೆಕ್ ಬ್ಲೌಸ್ನ ತೊಗೊಂಡು ಇನ್ನು ಮಿಕ್ಕಿರೋ ಮಾಡಲ್ ಬ್ಲೌಸಸ್ ಎಲ್ಲ ಯಾವ ರೀತಿ ಕಟಿಂಗ್ ಮಾಡೋದು ಅಂತ. ಅದರಲ್ಲಿ ನಿಮಗೆ ಈ ಎರಡನೇ ಅಧ್ಯಾಯ ಬೋಟ್ ನೆಕ್ ಬ್ಲೌಸ್ನ ತೊಗೊಂಡು ಲಾಸ್ಟ್ ವೀಡಿಯೋದಲ್ಲಿ four dot blouse, deep neck four dot ಬ್ಲೌಸ್ನ ಯಾವ ರೀತಿ ಕಟಿಂಗ್ ಮಾಡೋದು ಬೋಟ್ ನೆಕ್ ಬ್ಲೌಸ್ ತೊಗೊಂಡು ಅಂತ ತೋರಿಸ್ಕೊಟ್ಟಿದ್ದೀನಿ. ಅದರಲ್ಲೂ ನಿಮಗೆ ಲಾಸ್ಟ್ ಟೈಮ್ ಬ್ಲೌಸ್ನ ನಾನು princess cut with boat neck, shape belt ಅಂದರೆ ಕ್ರಾಸ್ ಬೆಲ್ಟ್ ಇರುವಂಥ ಬ್ಲೌಸ್ನ ತೊಗೊಂಡು ತೋರಿಸ್ಕೊಟ್ಟಿದ್ದೆ. ಈ ವಿಡಿಯೋದಲ್ಲಿ ಇದು ಡಾಟ್ ಬ್ಲೌಸೇ ಬಟ್ ಬೋಟ್ ನೆಕ್ ಬ್ಲೌಸು, ಓಕೆನಾ. ಈ ರೀತಿ ಕಸ್ಟಮರ್ಸು ಬೋಟ್ ನೆಕ್ ಬ್ಲೌಸ್ನ ಕೊಟ್ಟು ಮತ್ತು ಬೋಟ್ ನೆಕ್ ಬ್ಲೌಸ್ನ ಕಟಿಂಗ್ ಮಾಡೋದಕ್ಕೆ ಹೇಳಿದರೆ ಯಾವ ರೀತಿ ಕಟಿಂಗ್ ಮಾಡೋದಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಬೋಟ್ ನೆಕ್ ಬ್ಲೌಸ್ನ ಕೊಟ್ಟು ಬೋಟ್ ನೆಕ್ ಬ್ಲೌಸ್ನ ಕಟಿಂಗ್ ಮಾಡಬೇಕಂದ್ರೆ ತುಂಬ ಸಿಂಪಲಾಗಿರುತ್ತೆ, ಯಾವುದು ಬದಲಾವಣೆ ಮಾಡೋದು ಇರೋದಿಲ್ಲ, ಮೆಜರ್ಮೆಂಟ್ಸು ಈಸಿಯಾಗಿ ಸಿಗುತ್ತೆ. ತುಂಬ ಸಿಂಪಲಾಗಿ ತಿಳಿಸ್ಕೊಡ್ತೀನಿ, ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ತಿಳಿಸ್ಕೊಡ್ತೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ. ಫಸ್ಟು ಲೈನಿಂಗು ನೀಟಾಗಿ ನಾವು ಐರನ್ ಮಾಡ್ಕೊಳ್ಬೇಕು. ಸ್ಟ್ರೈಟಾಗಿ ಒಂದು ಮಾರ್ಕ್ನ ಮಾಡಿಕೊಂಡು ಲೈನಿಂಗ್ ಫಸ್ಟು ಸ್ಟ್ರೈಟಾಗಿ ಕಟ್ ಮಾಡ್ಕೊಳ್ಬೇಕು. ಪ್ರತಿ ಬ್ಲೌಸಲ್ಲೂ ನಾನು ಇದನ್ನು ತಿಳಿಸ್ಕೊಡ್ತೀನಿ, ಇದನ್ನು ಯಾವುದೇ ಕಾರಣಕ್ಕೂ ಮರಿಬಾರ್ದು. ನೆಕ್ಸ್ಟು ಅರ್ಧ ಇಂಚು ಮಾರ್ಜಿನ್ಗೆ ಒಂದು ಮಾರ್ಕ್. ನಿಮಗೆ ಬೋಟ್ ನೆಕ್ ಬ್ಲೌಸೇ ಕೊಟ್ಟು ಬೋಟ್ ನೆಕ್ ಬ್ಲೌಸ್ನೇ ನಿಮಗೆ ಸ್ಟಿಚ್ ಮಾಡೋಕ್ಕೆ ಹೇಳಿದರೆ ಈಗ ನಾನು ಯಾವ ರೀತಿ ಆದರೂ ತೋರಿಸ್ಕೊಡ್ತೀನಿ, ಅದೇ ರೀತಿಯೇ ಫಾಲೋ ಮಾಡಿ. ಬ್ಲೌಸ್ ಲೆಂತು ಎಷ್ಟು ಇಂಚಿದೆ ಅಂತ ಒಂದು ಸಾರಿ ಅಳತೆ ಮಾಡ್ಕೊಳ್ಳಿ, ಅದಕ್ಕೆ ಅರ್ಧ ಇಂಚ್ ಸೇರಿಸ್ಕೊಂಡು ಒಂದು ಮಾರ್ಕ್ನ ಮಾಡ್ಕೊಳ್ಳಿ. ನೆಕ್ಸ್ಟು ಸೈಡ್ ಲೆಂತು, ಅಳತೆ ಬ್ಲೌಸಲ್ಲಿ ಸೈಡು ಸ್ಲೀವ್ಸ್ ಜಾಯಿಂಟಿಂದ ಸೈಡ್ ಲೆಂತ್ ಎಷ್ಟು ಇಂಚಿದೆ ಅಂತ ನೋಡ್ಕೊಳ್ಳಿ. ಅದಕ್ಕೂ ಒಂದು ಅರ್ಧ ಇಂಚ್ ಸೇರಿಸ್ಕೊಂಡು ಒಂದು ಮಾರ್ಕ್ನ ಮಾಡ್ಕೊಳ್ಳಿ. ನೆಕ್ಸ್ಟು ಬ್ಲೌಸ್ನ ನೀಟಾಗಿ ಈ ರೀತಿ ಬ್ಯಾಕ್ ಸೈಡ್ ಪಾರ್ಟ್ದು ನೀಟಾಗಿ ಬ್ಲೌಸ್ನ ಹಾಕ್ಕೊಳ್ಬೇಕು. ಫಸ್ಟು ಸುಕ್ಕೇನಾದರೂ ಜಾಸ್ತಿ ಇದ್ದರೆ ಒಂದು ಸಾರಿ ಐರನ್ ಮಾಡ್ಕೊಳ್ಳಿ, ಓಕೆನಾ. ನಿಮಗೆ ಅಷ್ಟೊಂದು ಎಕ್ಸ್ಪೀರಿಯೆನ್ಸ್ ಇಲ್ಲ, ಕರೆಕ್ಟಾಗಿ ಇದನ್ನು ಬ್ಲೌಸ್ ಜೋಡಿಸ್ಕೊಂಡು ಮೆಜರ್ಮೆಂಟ್ಸ್ ತೊಗೊಳೋಕ್ಕೆ ಬರ್ತಾ ಇಲ್ಲ ಅಂದರೆ ಒಂದು ಸಾರಿ ನೀವು ಐರನ್ ಮಾಡ್ಕೊಳ್ಳಿ. ಐರನ್ ಮಾಡಿಕೊಂಡ್ರೆ ನಿಮಗೆ ಬ್ಲೌಸು ಕರೆಕ್ಟಾಗಿ ಮೆಜರ್ಮೆಂಟ್ಸ್ ಅನ್ನೋದು ಸಿಗುತ್ತೆ.
ಇದೇನಂದರೆ ಒಂದು ಟೆಕ್ನಿಕ್, ನಿಮಗೆ ಈ ರೀತಿ ಬ್ಲೌಸ್ನ ನೀಟಾಗಿ ಹಾಕ್ಕೊಂಡ್ರೆ ಆಗಲೇ ಗೊತ್ತಾಗುತ್ತೆ ಪರ್ಫೆಕ್ಟಾಗಿ ಇದೆಯೋ ಇಲ್ವೋ ಅಂತ. ಬ್ಯಾಕ್ ಸೈಡ್ದು ಚೆಸ್ಟ್ ಮೆಜರ್ಮೆಂಟ್ ಎಷ್ಟು ಇಂಚಿದೆ ಅಂತ ನೋಡ್ಕೊಳ್ಳಿ. ನಂತರ ಈ ನೆಕ್ ವಿಡ್ತ್ ಎಷ್ಟು ಇಂಚಿದೆ ಅಂತ ನೋಡ್ಕೊಳ್ಳಿ. ಓಕೆನಾ? ನಿಮ್ಗೆ ಎಕ್ಸಾಕ್ಟಾಗಿ ಸಿಗುತ್ತೆ ನೆಕ್ ವಿಡ್ತು 8.5 ಇಂಚಿದೆ. ನೆಕ್ಸ್ಟು ಶೋಲ್ಡರ್ ಪಟ್ಟಿ, ಈ ಶೋಲ್ಡರ್ ಪಟ್ಟಿ ಎಷ್ಟು ಇಂಚಿದೆ ಅಂತ ನೋಡ್ಕೊಳ್ಳಿ. ಇಷ್ಟು ಮೆಜರ್ಮೆಂಟ್ನ ತೊಗೊಳ್ಳಿ. ಈಗ ನೆಕ್ ವಿಡ್ತು 8.5 ಇಂಚಿದೆ ಅಂದರೆ 4.25. ಇಲ್ಲಿಂದ ಮತ್ತೆ 1.75 ಇಂಚು ಪಟ್ಟಿ ಇದೆ ಅಂದರೆ 2.25 ಇಂಚು, ಅರ್ಧ ಇಂಚು ಶೋಲ್ಡರ್ ಮಾರ್ಜಿನ್ ಸೇರಿಸ್ಕೊಂಡು. ಚೆಸ್ಟ್ ಮೆಜರ್ಮೆಂಟು 17 ಇಂಚಿದೆ ಅಂದರೆ 8.5. ಈಗ ಹಾರ್ಮೋಲ್ದು ಶೇಪ್ನ ಮಾರ್ಕ್ ಮಾಡಿಕೊಂಡು ಸ್ಟ್ರೈಟಾಗಿ ಮಾರ್ಕ್ ಮಾಡಿಕೊಂಡು ಈ ಆರ್ಮೋಲ್ ಶೇಪ್ನ ಮಾರ್ಕ್ ಮಾಡ್ಕೊಳ್ಬೇಕು. ಈ ನೆಕ್ ವಿಡ್ತಿಂದ ಒಂದು 1/4 ಇಂಚು ಸ್ಲೋಪ್ ಮಾಡ್ಕೊಳ್ಳಿ. ಮತ್ತು ಬೋಟ್ ನೆಕ್ ಡೀಪು ರೆಡಿ 3.5ರಿಂದ 4 ಇಂಚು ಸಾಕಾಗುತ್ತೆ, ಕರೆಕ್ಟ್ ಇರುತ್ತೆ. ಅಳತೆ ಬ್ಲೌಸಲ್ಲಿದ್ದರೆ ಅದ್ರ ಪ್ರಕಾರನೇ ಮಾರ್ಕ್ ಮಾಡ್ಕೊಳ್ಬೋದು. ಬೋಟ್ ನೆಕ್ ಶೇಪು ಒಬ್ಬೊಬ್ಬರು ಒಂದೊಂದು ರೀತಿ ಮಾರ್ಕ್ ಮಾಡ್ತಾರೆ. ಓಕೆನಾ? ಬೋಟ್ ನೆಕ್ ಶೇಪು ಈ ರೀತಿ ಮಾರ್ಕ್ ಮಾಡ್ಕೊಳ್ಳಿ. ನೆಕ್ಸ್ಟು ಚೆಸ್ಟ್ ಆಯ್ತಲ್ವ, ವೇಸ್ಟ್ ಮೆಜರ್ಮೆಂಟು. ಈ ಮನೆ ಪಟ್ಟಿ ಮೈನಸ್ ಮಾಡಿ ಇಲ್ಲಿಂದ ಮೆಜರ್ಮೆಂಟು ಎಷ್ಟು ಇಂಚಿದೆ ಅಂತ ನೋಡಿಕೊಂಡು ಇದರಲ್ಲಿ 1/4 ಭಾಗಕ್ಕೆ ಫಸ್ಟ್ ಒಂದು ಮಾರ್ಕ್ನ ಮಾಡಬೇಕು, ಎಕ್ಸ್ಟ್ರಾ 1 ಇಂಚಿಗೆ ಮತ್ತೆ ಒಂದು ಮಾರ್ಕ್ನ ಮಾಡ್ಕೊಳ್ಬೇಕು. ಈ 1 ಇಂಚ್ ಎಕ್ಸ್ಟ್ರಾ ಏನು ಮಾರ್ಕ್ ಮಾಡಿರ್ತೀರೋ ಅಲ್ಲಿಂದ ಚೆಸ್ಟ್ಗೆ ಸ್ಟ್ರೈಟಾಗಿ ಮಾರ್ಕ್ ಮಾಡಿ ಎಕ್ಸ್ಟ್ರಾ ಒಂದು 2 ಇಂಚು. ನೆಕ್ಸ್ಟು ಈ ಸೊಂಟದ ಅಳತೆ ಇರುತ್ತಲ್ವ, ಈ ಸೊಂಟದ ಅಳತೆ ಸೆಂಟ್ರಿಗೆ ಬ್ಯಾಕ್ ಡಾಟ್ನ ತೊಗೊಳ್ಳಿ. ಈ ಬೋಟ್ ನೆಕ್ಕು ಕಾಲರ್ ನೆಕ್ಕಿಗೆಲ್ಲ ಸೊಂಟದ ಅಳತೆಗೆ ಈ ಡಾಟ್ನ ತೊಗೊಂಡ್ರೆ ಆಯಿತು. ಇದು ಬ್ಯಾಕ್ ಸೈಡ್ ಪಾರ್ಟು ತುಂಬ ಕ್ಲಿಯರ್ ಇರುತ್ತೆ ನಿಮಗೆ. ಶೋಲ್ಡರು, ನೆಕ್ ಬಿಡ್ತು, ಶೋಲ್ಡರ್ ಪಟ್ಟಿ, ಆರ್ಮಲ್ ಡೌನಿಂಗು ಎಲ್ಲವೂ ನಿಮಗೆ ಅಳತೆ ಬ್ಲೌಸಲ್ಲಿ ಕರೆಕ್ಟಾಗಿ ಸಿಗುತ್ತೆ, ಕನ್ಫ್ಯೂಸ್ ಆಗೋದಿಲ್ಲ. ಒಂದು ಸಾರಿ ಹಾರ್ಮೋಲ್ ರೌಂಡಿಂಗ್ ಚೆಕ್ ಮಾಡಿ, ಚೆಕ್ ಮಾಡಿಕೊಂಡ ನಂತರ ನೀವು ಬ್ಯಾಕ್ ಸೈಡ್ ಪಾರ್ಟ್ನ ಕಟ್ ಮಾಡಿಕೊಂಡ್ರೆ ಆಯಿತು. ಇದು back side part. Next front side part cutting ಮಾಡೋದಕ್ಕೆ lining, back side part lining cut ಮಾಡಿರುವಂಥ ಪೀಸ್ ಈ ರೀತಿ ಫಸ್ಟು ನೀಟಾಗಿ ಹಾಕ್ಕೊಳ್ಬೇಕು. ಸೇಮು ಬ್ಯಾಕ್ ಸೈಡ್ ಲೆಂತು ಮತ್ತು ಈ ಕಡೆ ಸೈಡ್ ಉಕ್ಸ್ ಪಟ್ಟಿ ಹತ್ರ ಸ್ಟ್ರೈಟಾಗಿ ಫೋಲ್ಡಿಂಗ್ ಇರುತ್ತಲ್ವ, ಫೋಲ್ಡಿಂಗ್ ಪಕ್ಕದಲ್ಲಿ ಒಂದು ಮಾರ್ಕ್ನ ಮಾಡಿಕೊಂಡು ಶೋಲ್ಡರು, ಹಾರ್ಮೋಲ್ ರೌಂಡಿಂಗು, ಇದು ಚೆಸ್ಟ್ ಪಾಯಿಂಟ್, ಇದು ನೆಕ್ ಬಿಡ್ತು. ಇಷ್ಟನ್ನು ಮಾರ್ಕ್ ಮಾಡಿಕೊಂಡು ಬ್ಯಾಕ್ ಸೈಡ್ ಲೆಂತ್ ಏನಿದೆಯೋ ಈ ಬ್ಯಾಕ್ ಸೈಡ್ ಲೆಂತ್ಗೆ ಸ್ಟ್ರೈಟಾಗಿ ಮಾರ್ಕ್ ಮಾಡ್ಕೊಳ್ಳಿ. ಬೋಟ್ ನೆಕ್ ಡೀಪು ರೆಡಿ 3.5 ಇಂಚ್ ಅಂದರೆ ಮೇಲ್ಗಡೆ ಶೋಲ್ಡರ್ ಮಾರ್ಜಿನು ಸೇರಿಸ್ಕೊಂಡು ಅರ್ಧ ಇಂಚಿಗೆ ಒಂದು ಮಾರ್ಕ್ ಮಾಡಿಕೊಂಡು front side deep first mark ಮಾಡ್ಕೊಳ್ಬೇಕು. ಫ್ರಂಟು ಬ್ಯಾಕ್ ಸೈಡ್ ಎರಡು ಮಾರ್ಕ್ ಮಾಡ್ಕೊಳ್ಬೇಕು. ಕಟ್ ಮಾಡಬೇಕಾದ್ರೆ front side back side boat ನೆಕ್ದು ಎರಡು ಒಟ್ಟಿಗೆ ಕಟ್ ಮಾಡಿದರೆ ಚೆನ್ನಾಗಿರುತ್ತೆ. ನೆಕ್ಸ್ಟು ಅಳತೆ ಬ್ಲೌಸಲ್ಲಿ ಡಾಟ್ಸ್ ಇರುತ್ತೆ, ಫ್ರಂಟ್ ಡಾಟ್ಸ್, ಓಕೆನಾ. ಈ ಎಲ್ಲ ಡಾಟ್ಸ್ನ ನೀವು ಟೇಪಿಂದ ಅಳತೆ ಮಾಡ್ಕೊಳ್ಳಿ. ಟೇಪಿಂದ ಅಳತೆ ಮಾಡ್ಕೊಂಡು ನನಗೆ ಗೊತ್ತಿದೆ, ಹಾಗಾಗಿ ನಾನು ಮಾರ್ಕ್ ಮಾಡ್ತಾಯಿದ್ದೀನಿ. ನೀವು ಟೇಪಿಂದ ಅಳತೆ ಮಾಡಿಕೊಂಡು ಎಷ್ಟೆಷ್ಟು ಇಂಚಿಗೆ ಡಾಟ್ಸ್ ಇದೆ ಅನ್ನೋದು ನೋಡಿಕೊಂಡು ನೀವು ಈ ಸೆಂಟರ್ ಡಾಟ್ ಆಗಿರ್ಬೋದು ಮತ್ತು ಸೈಡ್ ಡಾಟ್ಸು, ಪ್ರತಿಯೊಂದು ಡಾಟ್ಸ್ನ ಅಳತೆ ಬ್ಲೌಸ್ ಪ್ರಕಾರ ನೀವು ಮಾರ್ಕ್ ಮಾಡಿಕೊಂಡು ಡಾಟ್ಸ್ ಎಲ್ಲ ಈಸಿಯಾಗಿ ಮಾರ್ಕ್ ಮಾಡ್ಕೊಳ್ಬೋದು. ಮತ್ತು ಜನ್ರಲಾಗಿ ಈ ಬ್ಯಾಕ್ ಸೈಡ್ ಲೆಂತಿಂದ ಈ ಕಡೆ ಸೈಡ್ 2 ಇಂಚು, ಈ ಕಡೆ ಸೈಡು 1.5 ಇಂಚು, ಎಲ್ಲ ಸೈಜು ಮೆಜರ್ಮೆಂಟ್ಗೂ ನೀವು ತೊಗೊಳ್ಬೋದು ಜನ್ರಲ್ಲಾಗಿ. ಕೆಲವು ಇರುತ್ತೆ ಪರ್ಟಿಕ್ಯುಲರಾಗಿ ಇಷ್ಟೇ ತೊಗೊಳ್ಬೇಕಂತ, ಅವು ಆ ಮೆಜರ್ಮೆಂಟ್ಸ್ ಬಂದಾಗ ನೀವು ಅದ್ರ ಪ್ರಕಾರ ಫಾಲೋ ಮಾಡಿ ತೊಗೊಳ್ಬೇಕಾಗುತ್ತೆ. ಫ್ರಂಟ್ ಸೈಡ್ ಪಾರ್ಟು ಇಷ್ಟೇ ಇರುತ್ತೆ, ನಿಮಗೆ ಯಾವುದು ಬದಲಾವಣೆ ಇರೋದಿಲ್ಲ. ಇಷ್ಟೇ ತುಂಬ ಸಿಂಪಲ್ಲಾಗಿ ನಿಮಗೆ ಮಾರ್ಕ್ ಮಾಡಿ ತೋರಿಸಿದ್ದೀನಿ. ಯಾಕಂದರೆ ಮೇಜರ್ ಡಿಫ್ರೆನ್ಸ್ ಅಂತ ಏನೂ ಇಲ್ಲ. ಬೋಟ್ ನೆಕ್ ಬ್ಲೌಸ್ ಕೊಟ್ಟರೆ ತುಂಬ ಸಿಂಪಲ್ಲಾಗಿ ಬೋಟ್ ನೆಕ್ ಬ್ಲೌಸ್ ಮತ್ತೆ ಕಟ್ ಮಾಡ್ಬೋದು. ಫ್ರಂಟ್ ಸೈಡ್ ಹಾರ್ಮೋಲ್ ಶೇಪು ಡೈರೆಕ್ಟಾಗಿ ಹಾಗೇ ನೀವು ಎಕ್ಸ್ಪೀರಿಯೆನ್ಸ್ ಇದ್ದರೆ ಕಟ್ ಮಾಡ್ಬೋದು, ಇಲ್ಲಾಂದರೆ ಮಾರ್ಕ್ ಮಾಡ್ಕೊಳ್ಳಿ. ಮಾರ್ಕ್ ಮಾಡಿಕೊಂಡು ಕಟ್ ಮಾಡಿದರೆ ಆಯಿತು. ಇನ್ನು ಕ್ರಾಸ್ ಬೆಲ್ಟು ಸ್ಲೀವ್ಸ್ ವಿಚಾರಕ್ಕೆ ಬಂದರೆ ನಿಮಗೆ ನಾನು ಆಲ್ಮೋಸ್ಟು ಕ್ರಾಸ್ ಬೆಲ್ಟು ಸ್ಲೀವ್ಸ್ ಬಗ್ಗೆ ಜಾಸ್ತಿ ತಿಳಿಸ್ಕೊಡೋದಿಲ್ಲ, ಯಾಕಂದರೆ ನಾರ್ಮಲ್ ಇರುತ್ತೆ, ನಿಮಗೆ ಯಾವುದೇ ಡಿಫ್ರೆನ್ಸ್ ಇರೋದಿಲ್ಲ. ಅಳತೆ ಬ್ಲೌಸ್ ಕೊಟ್ಟರೆ ಈ ಅಳತೆ ಬ್ಲೌಸ್ನೇ ಆ್ಯಸ್ it is ಇದೇ ರೀತಿ ಇಟ್ಟು length, loose, armhole downing, armhole rounding mark ಮಾಡಿಕೊಂಡು ಕಟ್ ಮಾಡ್ಬೋದು. ಈ ಕ್ರಾಸ್ ಬೆಲ್ಟ್ ವಿಚಾರಕ್ಕೆ ಬಂದರೆ ಉಕ್ಸ್ ಪಟ್ಟಿ ಕಡೆ 3 ಇಂಚ್ ರೆಡಿ, ಸೈಡ್ ಫಿಟ್ಟಿಂಗ್ ಕಡೆ 2.5 ಇಂಚ್ ರೆಡಿ, ಎಕ್ಸ್ಟ್ರಾ ಒಂದೊಂದು ಇಂಚ್ ಮಾರ್ಜಿನ್ ತೊಗೊಂಡು ಕ್ರಾಸ್ ಬೆಲ್ಟ್ ಕಟ್ ಮಾಡ್ಬೋದು. ಸಾಕಷ್ಟು ಸಾರಿ ತಿಳಿಸ್ಕೊಟ್ಟಿದ್ದೀನಿ, ಪದೇ ಪದೇ ಅದನ್ನು ತೋರಿಸೋದ್ರಿಂದ ವೀಡಿಯೋ ಲೆಂತ್ ಜಾಸ್ತಿ ಆಗುತ್ತೆ.
ಮತ್ತು ಅದ್ರ ಬಗ್ಗೆ ನಿಮಗೆ ಸಪ್ರೇಟಾಗಿ ಪ್ರತಿ ವೀಡಿಯೋದಲ್ಲೂ ತೋರಿಸ್ಕೊಡ್ಬೇಕು ಅನ್ನೋ ಅವಶ್ಯಕತೆ ಇರೋದಿಲ್ಲ. ನಿಮಗೆ ಅದು ಬೇಗ ಈಸಿಯಾಗಿ ಅರ್ಥ ಆಗುತ್ತೆ. ಅದನ್ನು ನೀವೇ ಸ್ವತಃ ಯೋಚನೆ ಮಾಡಿ ಕಟ್ ಮಾಡೋದ್ರಿಂದ ಪರ್ಮನೆಂಟಾಗಿ ನಿಮ್ಮ ಮೈಂಡಲ್ಲಿ ಉಳ್ಕೊಳ್ಳುತ್ತೆ, ಈಸಿಯಾಗಿ ಕಟ್ ಮಾಡ್ತೀರಂತ. ನಿಮಗೆ ಮೇಜರ್ ಡಿಫ್ರೆನ್ಸ್ ಏನು, ಯಾವ್ದು ಇಂಪಾರ್ಟೆಂಟು ಅದ್ರ ಬಗ್ಗೆ ಮಾತ್ರ ನಾನು ತಿಳಿಸ್ಕೊಡ್ತೀನಿ. ಈಗ ಈ ಬೋಟ್ ನೆಕ್ ಬ್ಲೌಸಿಂದ ಮತ್ತೆ ಬೋಟ್ ನೆಕ್ ಬ್ಲೌಸ್ ಕಟಿಂಗ್ ಮಾಡೋದು ತುಂಬ ಸಿಂಪಲ್ಲಾಗಿ ತಿಳಿಸ್ಕೊಟ್ಟಿದ್ದೀನಿ. ಓಕೆನಾ? ನಿಮಗೆ ಕ್ಲಿಯರಾಗಿ ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ. ಏನು ಇಲ್ಲಿ ಅಳತೆ ಬ್ಲೌಸಲ್ಲಿ ಯಾವ ರೀತಿ ಇರುತ್ತೋ ಅದೇ ರೀತಿ ಮಾರ್ಕ್ ಮಾಡೋದು, ಜಾಸ್ತಿ ತಲೆ ಕೆಡಿಸ್ಕೊಳ್ಬೇಡಿ. ವೀಡಿಯೋದಲ್ಲಿ ನಾನು ಯಾವ ರೀತಿ ಆದರೂ ತೋರಿಸ್ಕೊಟ್ಟಿದ್ದೀನೋ ಒಂದು ಸಾರಿ ಆ್ಯಸ್ it is ಅದೇ ರೀತಿ ನೀವೊಂದು ಅಳತೆ ಬ್ಲೌಸನ್ನ ತೊಗೊಂಡು ಲೈನಿಂಗ್ ಮೇಲೆ ಡೈರೆಕ್ಟಾಗಿ ಮಾರ್ಕ್ ಮಾಡಿ ನೋಡಿ, ನಿಮ್ಗೆ ಕನ್ಫ್ಯೂಸ್ ಆಗೋದಿಲ್ಲ, ಕ್ಲಾರಿಟಿಯಿಂದ ನೀವು ಕಟ್ ಮಾಡ್ತೀರ ಮಾರ್ಕ್ ಮಾಡಿ. ಓಕೆ, ಇಷ್ಟು ಈ ವಿಡಿಯೋದಲ್ಲಿ ಇಷ್ಟೇ. ನಾನು ನಿಮಗೆ ತುಂಬ ವಿಡಿಯೋ ಲೆಂತ್ ಮಾಡೋದಿಲ್ಲ, ಅನ್ನೆಸೆಸರಿ ಇನ್ಫಾರ್ಮೇಷನು ಕೊಡೋದಿಲ್ಲ, ಎಷ್ಟು ಬೇಕಷ್ಟು ಇನ್ಫಾರ್ಮೇಷನ್ ಮಾತ್ರ ತಿಳಿಸ್ಕೊಡ್ತೀನಿ. ಹಾಗಾಗಿ ಇಷ್ಟು ಈ ವಿಡಿಯೋದಲ್ಲಿ ಇಲ್ಲಿಗೆ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ಲರಿಗೂ ಧನ್ಯವಾದಗಳು.